ಹಲೋ ಸರ್, ನಮಸ್ಕಾರ.
ನಮಸ್ತೆ ನಮಸ್ತೆ ಮೇಡಮ್.
ಹೇಳಿ ಸರ್.
ಮೇಡಮ್ ಚೆನ್ನಾಗಿದ್ದೀರಾ ನೀವು?
ಎಸ್, ನಾನು ಚೆನ್ನಾಗಿದ್ದೀನಿ. ನೀವು ಹೇಗಿದ್ದೀರಾ ಸರ್?
ನಾವು ಕೂಡ ಚೆನ್ನಾಗಿದ್ದೀವಿ ಮೇಡಮ್. ರೇ ನಮ್ಮ ವೀಕ್ಷಕರು ಎಲ್ಲರೂ ಚೆನ್ನಾಗಿರ್ಲಿ ಅಂತ ಕೇಳ್ಕೊಳ್ತಾ ದೇವರಲ್ಲಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ.
ಹ್ಞೂ
ಫಸ್ಟ್ ನಮ್ಮ ಇಂಟ್ರೊಡಕ್ಷನ್ ತಗೊಳ್ಳೋಣ ಮೇಡಮ್. ನಮ್ಮ ಹೆಸರು ಬಂದು ಪ್ರಕಾಶ್ ಅಂತ.
ಹ್ಞೂ
ನಮ್ಮ ಶಾಪ್ನೇ ಬಂದು ಕಂಚಿ ಕೋ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಈ ನಮ್ಮ ಶಾಪ್ ಬಂದು Bengaluru Chickpet Rajatha Complex ಅಲ್ಲಿ ಬರ್ತದೆ. ಅದಕ್ಕೂ ಮುಂಚೆ ನಮ್ಮ ಸಮಸ್ತ ನಾಡಿನ ಜನತೆಗೆ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಕಡೆಯಿಂದ ಹಾಗೂ Mode On channel ಕಡೆಯಿಂದ ವಂದನೆಗಳನ್ನ ಹೇಳ್ತಾ ಇವತ್ತಿನ ಸ್ಟಾರ್ಟ್ ಮಾಡೋಣ. ಜೊತೆಗೆ ಇನ್ನೊಂದು ವಿಷಯ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ನೀವು ಚಿಕ್ಕಪೇಟೆ ಬಂದಾಗ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ. ಜೊತೆಗೆ ರೋಡ್ ಉದ್ದಕ್ಕೂ ಕರಿಯೋರು ಇರ್ತಾರೆ. ಜೊತೆಗೆ ನಮ್ಮ ರಜಾ ಎಂಟ್ರಿ ಆಗಿ ಆ ಮೆಟ್ಲತ್ತ ಸ್ಪಾಟಲ್ಲಿ ನಮ್ಮ ಶಾಪ್ ಬರಲ್ಲ. ಆ ಮೆಟ್ಲತ್ತಿ ಸ್ವಲ್ಪ ಒಳಗಡೆ ಬಂದು ಫಸ್ಟ್ ಲೆಫ್ಟ್ ತೊಗೊಂಡ್ರೆ ನಮ್ಮ ಬೋರ್ಡ್ ಹಾಕಿರ್ತೀವಿ ಕಂಚಿ ಕೋ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಇನ್ನೂ ಏನೋ ಕನ್ಫ್ಯೂಷನ್ ಆದರೆ ನೇರವಾಗಿ ನಮ್ಮ ನಂಬರಿಗೆ ಕಾಲ್ ಮಾಡಿ, ನಾವೇ ಬಂದು ಪಿಕ್ ಮಾಡಿ ಬೆಸ್ಟ್ ಸೆಲೆಕ್ಷನ್ಸ್ ಕೊಟ್ಟು ಬೆಸ್ಟ್ ಪ್ರೈಸ್ ಕೊಟ್ಟು ಖುಷಿ ಖುಷಿಯಾಗಿ ಕಳ್ಸ್ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ಸ್ಟಾರ್ಟ್ ಮಾಡೋಣ. ನಮ್ಮಲ್ಲಿ ನಿಮಗೆ ಇನ್ನೂರೈವತ್ತು ರೂಪಾಯಿಂದ ಅರವತ್ತು ಸಾವಿರ ರೂಪಾಯಿವರೆಗೂ ಎಲ್ಲ ವಿಧವಾದ ಸಾರಿ ಸಿಕ್ಕುತ್ತೆ. ಜೊತೆಗೆ ನಮ್ಮಲ್ಲಿ ನಿಮಗೆ blouse stitching, gown stitching, aari works ಇದನ್ನು ಕೂಡ ನಾನು ನಿಮಗೆ ಮಾಡ್ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ವಿಡಿಯೋನ ಖುಷಿ ಖುಷಿಯಾಗಿ ಸ್ಟಾರ್ಟ್ ಮಾಡೋಣ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ತೀನಿ ಸಾವಿರ ರೂಪಾಯಿಂದ ಎರಡು ಸಾವಿರ ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ನ ತೋರಿಸ್ತೀನಿ, ನೋಡೋಣ ಮೇಡಮ್. ನೋಡಿ, ಈ ಸಲ ಕ್ರೇಪಲ್ಲಿ ಒಂದು ಪ್ರೀಮಿಯರ್ ಕ್ವಾಲಿಟಿ ಕ್ರೇಪ್ನ ಕೊಡ್ತಾ ಇದೀನಿ ತೌಸಂಡ್ ಟೂ ಹಂಡ್ರೆಡ್ ರುಪೀಸ್ ರೇಂಜಲ್ಲಿ.
ಹ್ಞೂ ಹ್ಞೂ
ಇದರಲ್ಲಿ ಮೇಡಮ್ ಅಂದರೆ ಸಾಕಷ್ಟು ವೆರೈಟೀಸ್ ಇದೆ, ತುಂಬಾ ಚೆನ್ನಾಗಿದೆ ಮೇಡಮ್.
ಹ್ಞೂ ಓಕೆ.
ಪ್ರಿಂಟ್ ನೋಡಿ ಮೇಡಮ್ ಎಷ್ಟು ಚೆನ್ನಾಗಿದೆ ಇದು, ನ್ಯೂ ಸ್ಟೈಲ್ ಪ್ರಿಂಟ್ ಮೇಡಮ್.
ಹಾಂ,
ನೋಡಿ,
ಓ, ಪೇಂಟ್ ಮಾಡಿದ್ರ? Hand paint.
Hand paint madam ಇದು ಸಖತ್ತಾಗಿದೆ. ಬೆಲೆ ಸಾವಿರದ ಇನ್ನೂರು ರೂಪಾಯಿ ಮೇಡಮ್. ಇದೆಲ್ಲ ಪ್ರತಿಯೊಂದು ಸಾರಿ ಕೂಡ ಹ್ಯಾಂಡ್ ಪ್ರಿಂಟ್ ಮೇಡಮ್. ನೋಡಿ, thousand two hundred rupees, thousand two hundred rupees beautiful saree ನೋಡಿ.
Okay, hand printed saree. ಓಕೆ.
ಒಂದಕ್ಕಿಂತ ಒಂದು ಸಖತ್ತಾಗಿದೆ ಮೇಡಮ್ ಸಾರೀಸ್ ಇವೆಲ್ಲ, ಕಂಪ್ಲೀಟ್ಲಿ ಲೇಟೆಸ್ಟ್. ಇಲ್ಲಿ ನೋಡಿ ಮೇಡಮ್, ಎಲ್ಲ ಓಪನ್ ಮಾಡೇ ತೋರಿಸ್ಬಿಡ್ತಾ ಇದ್ದೀನಿ. ಏನಕ್ಕೆ ಅಂತಂದರೆ ಇದು ಅಟ್ಲೀಸ್ಟ್ ನಮ್ಮ ವೀಕ್ಷಕರು ಸಾರಿ ನೋಡಿದ್ರೆ ಒಂದು ಐಡಿಯಾ ಬರೋದು ಮೇಡಮ್, ಹೌದಲ್ಲ ಮೇಡಮ್?
ಹ್ಞೂ, ನಿಜ ನಿಜ ಸರ್.
ಇಲ್ಲಾಂದ್ರೆ ಏನು ಗೊತ್ತಲ್ಲ. ನೋಡಿ ಹೆಂಗಿದೆ ಸಾರಿ, ತೌಸಂಡ್ ಟೂ ಹಂಡ್ರೆಡ್ ರುಪೀಸ್ಗೆ ಸಖತ್ತು ಸಾರಿ ಮೇಡಮ್. ನೋಡಿ, ವಾವ್,
ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ಹ್ಯಾಂಡ್ ಪೇಂಟೆಡ್ ಸ್ಯಾರೀಸ್ಗಳು.
ನೋಡಿ
ಅದು ಯಾವುದ್ರಲ್ಲಿ ಅಂದರೆ ತುಂಬ ಟ್ರೆಂಡಲ್ಲಿರುವಂತಹ ಕ್ರೇಪ್ ಸ್ಯಾರೀಸ್ಗಳಲ್ಲಿ ಮಾಡಿದ್ದಾರೆ.
ಕ್ರೇಪ್ ಸಾರಿ ನೋಡಿ,
ಚೆನ್ನಾಗಿದೆ. ಬೆಂಟೆಕ್ಸ್ ಬಾರ್ಡರ್ ಇದೆ, ಸೆಲ್ಫ್ ಬಾರ್ಡ್ರು ಇದೆ, ಮಾವಿನ ಮಾವಿನಕಾಯಿ ಬಾರ್ಡ್ರ್ ಅಂತ ಹೇಳ್ತೀವಲ್ಲ ಅದು ಇದೆ.
ಸೂಪರ್ ಇದೆ ಮೇಡಮ್ ಸಾರಿ ಮಾತ್ರ ಮಸ್ತ್ ಐಟಮ್ ನೋಡಿ.
ಸೊ ಈ ಥರ ಡಿಫ್ರೆಂಟ್ ಆಗಿರುವಂಥ ಸ್ಯಾರೀಸ್ಗಳು ನಿಮಗೆ ಬೇಕಾದರೆ ನೀವು ವಿಸಿಟ್ ಮಾಡಬೇಕಾಗಿರೋದೇ ಎಸ್ ಆಬ್ವಿಯಸ್ಲಿ ಶುಭಲಕ್ಷ್ಮಿ ಸಿಲ್ಕ್ಸ್.
ಒಂದಕ್ಕಿಂತ ಒಂದು ಸಖತ್ತಾಗಿದೆ ಮೇಡಮ್. ಎಲ್ಲ ಪ್ರಿಂಟ್ಗಳು ಸೂಪರ್ ಆಗಿದೆ, variety completely different item. Thousand two hundred rupees ರೇಂಜಲ್ಲಿ ಕೊಡ್ತಾ ಇದೀವಿ. ಬನ್ನಿ ಖರೀದಿ ಮಾಡಿ ಅಂತ ಹೇಳ್ತಾ ಜೊತೆಗೆ ನಿಮಗೆ ಆಫರ್ ಕೂಡ ನಾನು ಹೇಳ್ಬಿಡ್ತೀನಿ. ನಮ್ಮಲ್ಲಿ ನೀವು ಹತ್ತು ಪೀಸ್ ಮೇಲೆ ಖರೀದಿ ಮಾಡಿದ್ರೆ ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಕೊಡ್ತೀವಿ. ಇಪ್ಪತ್ತೈದು ಸಾವಿರ ರೂಪಾಯಿ ಮೇಲೆ ಬಿಲ್ ಬಿಲ್ ಮಾಡಿದ್ರೆ ಟೆನ್ ಪರ್ಸೆಂಟ್ ಡಿಸ್ಕೌಂಟು, ಜೊತೆಲಿ ಸಾವಿರದ ಐನೂರು ರೂಪಾಯಿ ವರ್ತ್ ಒಂದು ಸಾರಿ ಕೂಡ ಗಿಫ್ಟ್ ಆಗಿ ಕೊಡ್ತಾ ಇದೀವಿ. ದಯವಿಟ್ಟು ಬನ್ನಿ ಖರೀದಿ ಮಾಡಿ, ನಾವು ಕೊಡ್ತಾ ಇರ್ತಕ್ಕಂಥ ಆಫರ್ಸ್ನ ಕೂಡ ಗ್ರಾಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಈ ವೆರೈಟಿ ತೋರಿಸ್ತಾ ಇದ್ದೀನಿ ಮೇಡಮ್.
ಹಾಂ ಸರ್.
ನೋಡಿ, ಈಗ ನಾನು ನಿಮಗೆ ಕೊಡ್ತಾ ಇದ್ದೀನಿ ಒಂದು ಬ್ಯೂಟಿಫುಲ್ ಆದ ಶಿಫಾನ್ ಸಾರಿ.
ಓಕೆ,
ಸಖತ್ತಾಗಿದೆ ಮೇಡಮ್ ಸಾರಿ. ನಾನೇ ಈಗ ಜಸ್ಟ್ ನೋಡ್ತಾ ಇದ್ದೀನಿ ಸಾರಿ, ಬ್ಯೂಟಿಫುಲ್ ಆಗಿದೆ.
ತುಂಬ ಚೆನ್ನಾಗಿದೆ ಸರ್.
ಆ ಬಾರ್ಡ್ರು, ಡಿಸೈನು, ಕ್ವಾಲಿಟಿ.
ಎಷ್ಟು? Thousand three hundred sir?
Thousand three hundred madam.
Quality ತುಂಬ ಚೆನ್ನಾಗಿದೆ.
ಎಷ್ಟು ಚೆನ್ನಾಗಿ ಸಖತ್ತಾಗಿದೆ madam saree.
ನಿಜ Thousand three ಹಂಡ್ರೆಡಾ?
Yes madam, thousand three hundred chiffon saree.
super.
ನಾನು ಕೂಡ ಈಗಲೇ ನೋಡ್ತಾ ಇದ್ದೀನಿ ಮೇಡಮ್, ಸ್ಟಾಕು ಹೊಸ ಸ್ಟಾಕ್ ಬಂದಿದ್ದು. ಕಲರ್ಸ್ ಅಂತೂ ಮಸ್ತ್ ಇದೆ ಮೇಡಮ್, ಒಂದಕ್ಕಿಂತ ಒಂದು ಚೆನ್ನಾಗಿದೆ ರೈಟ್.
Thousand three hundred rupees beautiful saree.
ಈ ಈ ಕಲರ್ ಅಂತೂ ಆಲ್ ಟೈಮ್ ಫೇವ್ರೇಟ್ ಬಿಡಿ. ಬ್ಲೌಸ್ ವೈಟ್ ಕಲರ್ ಬ್ಲೌಸ್ ಹಾಕೊಂಡ್ಬಿಟ್ರೆ ಇದ್ರ ಇದ್ರಲ್ಲಿ ಯಾವ ಸೀರೆಗೆ ಬೇಕಾದ್ರೂ ವೈಟ್ ಕಲರ್ ಬ್ಲೌಸ್ ಮ್ಯಾಚ್ ಆಗುತ್ತೆ ಅಲ್ಲವ್ರ?
ಈ ಕ್ಲಾತೆ ತುಂಬ ಚೆನ್ನಾಗಿದೆ ಮೇಡಮ್. ಹೌದು, ಖಂಡಿತವಾಗಿ
ನಿಮ್ಮ ಹತ್ರ ಕೂಡ ಸ್ಟಾಕ್ಸ್ ಇದೆ ಅಂತ ಕೇಳ್ಬಿಟ್ಟೆ, ವೈಟ್ ವೈಟ್ ಸ್ಯಾ ವೈಟ್ ಬ್ಲೌಸ್.
ಇದೆ ಮೇಡಮ್. ವೈಟ್ ಬ್ಲೌಸ್ ಇದೆ, ಅಲ್ಲೇ ರೆಡಿ ಇಟ್ಟಿದ್ದೀನಿ ನೋಡಿ, ಅಲ್ಲೇ ಇದೆ.
ಸೊ ಈ ಸ್ಯಾರೀಸ್ ಎಲ್ಲ ತೊಗೊಂಡು ವೈಟ್ ಬ್ಲೌಸ್ ತೊಗೊಂಬಿಟ್ರೆ ನೋಡಿ ಅಲ್ಲೇ ಇದು. So you can buy here only.
ಇಲ್ಲಿ ಕಲರ್ಸ್ ನೋಡಿ ಮೇಡಮ್, ಎಷ್ಟು ಚೆನ್ನಾಗಿದೆ, ಲೈಟ್ ಶೇಡ್ಸ್ಗಳು ಸೂಪರ್ ಇದೆ ಮೇಡಮ್.
Yes
ಬನ್ನಿ ಖರೀದಿ ಮಾಡಿ
yes so friends, ನೋಡ್ತಾ ಇದ್ರಲ್ಲ, ಸಾವಿರದ ಮುನ್ನೂರು ರೂಪಾಯಿಗೆ ಸೂಪರ್ ಆಗಿರುವಂಥ ಸ್ಯಾರಿ. ಈ ವಿಡಿಯೋವಿನ my personal recommendation ಈ ಸ್ಯಾರಿನೇ, ಖಂಡಿತ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಮೇಡಮ್. ನಿಮ್ಗೆ ನೆಕ್ಸ್ಟ್ ಒಂದು ಕ್ರೇಪಲ್ಲಿ ಹೆವಿ ಕ್ವಾಲಿಟಿ ಸಾರಿ ಕೊಡ್ತಾ ಇದ್ದೀನಿ.
ಹಾಂ ಹಾಂ
ಇದು ಬಂದು ಮೇಡಮ್ ನಿಮಗೆ ತೌಸಂಡ್ ಫೋರ್ ಹಂಡ್ರೆಡ್ ರುಪೀಸ್ ಆಗಿರುತ್ತೆ ಮೇಡಮ್.
Okay sir.
Beautiful sari. ಯಾಕಂದರೆ ಈಗ ಕ್ರೇಪ್ ಟ್ರೆಂಡಲ್ಲಿರೋದ್ರಿಂದ ಸ್ವಲ್ಪ ಕ್ರೇಪಲ್ಲಿ ಈ ಸಲ ನಾನು ವೆರೈಟಿಗಳನ್ನ ಡಿಫ್ರೆಂಟ್ ಡಿಫ್ರೆಂಟಾಗಿ ಮಾಡ್ಸಿದ್ದೀನಿ ನೋಡಿ.
ಹಾಂ
ಇದು ಬೆಂಟೆಕ್ಸ್ ಬಾರ್ಡಲ್ಲಿ ಹೆವಿ ಕ್ವಾಲಿಟಿ ಮೇಡಮ್. ಇದು ಕಲರ್ಸ್ಗಳು ಅಬ್ಸರ್ವ್ ಮಾಡಿ ಮೇಡಮ್, ಹಾಗೆ ನೋಡಿ.
ಎಸ್, ಸೊ ಇವಾಗ ಸ್ವಲ್ಪ ಬಾರ್ಡರ್ ಸೀರೆನ ಸ್ವಲ್ಪ ಕಡಿಮೆ ಮಾಡಿ ಈ ಥರ ಸ್ಯಾರಿಗಳನ್ನ ತುಂಬ ಜನ ಹುಡುಕ್ ಸ್ಟಾರ್ಟ್ ಮಾಡಿದ್ದಾರೆ.
ಹೌದು ನೋಡಿ,
ಸೊ that ಇದರಲ್ಲೂ ಕೂಡ ಅಷ್ಟೇ, ಎವ್ರಿ ಟೈಮ್ ನಮ್ಮ ಸುಬ್ಬಲಕ್ಷ್ಮಿ ಸಿಲ್ಕ್ಸ್ ಅವ್ರು ಯಾವಾಗಲೂ ಅಪ್ಡೇಟ್ ಆಗಿರ್ತಾರೆ.
ಎಸ್ ಮೇಡಮ್.
ಟ್ರೆಂಡ್ ಯಾವುದಿದೆಯೋ ಟಕ್ ಅಂತ ಜಂಪ್ ಆಗಿ ಆ ಟ್ರೆಂಡ್ ಸೆಟ್ ಲೈಕ್ ಕಲೆಕ್ಷನ್ಸ್ ಏನಿದೆಯೋ ಅದನ್ನು ಇಮಿಡಿಯೇಟ್ ಆಗಿ ತೊಗೊಂಬಂದು ನಮಗೆ ಡಿಸ್ಪ್ಲೇ ಮಾಡಿಬಿಡ್ತಾರೆ. ಸೊ that ನಿಮಗೆ ಏನಾದರೂ ಅಪ್ ಟು ಟ್ರೆಂಡ್ ಹೊಸ ಕಲೆಕ್ಷನ್ಸ್ ಏನಾದರೂ ಬೇಕು ಅಂದರೆ do visit, checkout Shubhalakshmi Silks. Also ಇವ್ರ ಪೇಜ್ನ ಫಾಲೋ ಮಾಡ್ಕೊಳ್ಳಿ, ಹೊಸ ಹೊಸ ಅಪ್ಡೇಟ್ಸ್ಗಳು ಅದರಲ್ಲೂ ಕೂಡ ಬರ್ತಾ ಇರುತ್ತೆ.
ಮೇಡಮ್ ನೋಡಿ, ಈ ಸಲ ನಾನು ನಿಮಗೆ ಒಂದು ತೌಸಂಡ್ ಫೈವ್ ಹಂಡ್ರೆಡ್ ರೇಂಜಲ್ಲಿ ಒಂದು ಬ್ಯೂಟಿಫುಲ್ ಅಂತ ಸಾರಿ ಕೊಡ್ತಾ ಇದ್ದೀನಿ. ಇದು ಫಸ್ಟ್ ಮೂರ್ತು ಸಾರಿನೇ ತೋರಿಸ್ತಾ ಇದ್ದೀನಿ.
ವಾವ್.
ಎಲ್ಲರೂ ಇಷ್ಟಪಟ್ಟುವಂಥ ಮೂರ್ತು ಸಾರಿ ತೌಸಂಡ್ ಫೈವ್ ಹಂಡ್ರೆಡ್ ರುಪೀಸ್ ರೇಂಜಲ್ಲಿ ಮಸ್ತ್ ಇದೆ. ಕಲರ್ಸು, ಕಾಂಬಿನೇಷನ್ಸು, ಡಿಸೈನ್ಸು ಎಲ್ಲ ಹಾಗೆ ಅಬ್ಸರ್ವ್ ಮಾಡ್ತಾ ಹೋಗಿ ಮೇಡಮ್.
ಹ್ಞೂ
ಕಲರ್ಸ್ಗಳು ಒಂದೊಂದು ಕಲರು ಕೂಡ ಸಖತ್ತಾಗಿದೆ ಮೇಡಮ್ ಸಾರಿ ನೋಡಿ, ಎಲ್ಲ ಲೇಟೆಸ್ಟ್ ವೆರೈಟೀಸ್.
ಎಸ್ ಸೊ ಫ್ರೆಂಡ್ಸ್ ನೋಡ್ತಾ ಇದ್ರಲ್ಲ, ತೌಸಂಡ್ ಫೈವ್ ಹಂಡ್ರೆಡ್ ರುಪೀಸ್ ರೇಂಜಲ್ಲಿ ಬ್ಯೂಟಿಫುಲ್ ಆಗಿರುವಂಥ ಸೀರೆ ಯಾರಿಗಾದ್ರೂ ಬೇಕು ಅಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಕೆಲವೊಂದರಲ್ಲಿ ಕುಚ್ಚು ಕೂಡ ಇದೆ ನೋಡಿ.
ಹಾಂ, ಸೀರೆಗೆ ಟಸಲ್ಸ್ ಇದೆ, ಟಸಲ್ಸ್ ಹಾಕೋ ಅವಶ್ಯಕತೆ ಇಲ್ಲ.
ನೋಡಿ ಈ ಥರ ಗ್ರ್ಯಾಂಡ್ ಐಟಮ್ ಇದು ಒಂದು ಬರುತ್ತೆ. ಇದು ಕೂಡ ತೌಸಂಡ್ ಫೈವ್ ಹಂಡ್ರೆಡ್.
ಹಾಂ ಹಾಂ ಬರೀ ಡಿಸೈನ್ಸ್ ತೋರಿಸ್ತಾ ಇದ್ದಾರೆ.
ಕ್ಲಾತ್ ಅಂತೂ ಮೇಡಮ್ ಅಂದರೆ ತುಂಬ ಸಾಫ್ಟ್ ಇದೆ ಮೇಡಮ್,
ನಿಮಗೆ ಯಾವ ಡಿಸೈನ್ ಬೇಕಾದರೂ, ನಿಮ್ಮ ಬಡ್ಜೆಟ್ ಏನಾದರೂ ಒಂದು ತೌಸಂಡ್ ಫೈವ್ ಹಂಡ್ರೆಡಲ್ಲಿ ತೋರಿಸಿ ಅಂದರೂ ಕೂಡ ಇವ್ರ ಹತ್ರ ತುಂಬ ಕಲೆಕ್ಷನ್ಸ್, ತುಂಬ ವೆರೈಟೀಸ್ ಇದೆ.
ಶೋರ್ ಹಂಡ್ರೆಡ್ ಪರ್ಸೆಂಟ್ ನೋಡಿ.
ಸೊ ಯಾರು ಬೇಕಾದರೂ ಬಂದು ಪರ್ಚೇಸ್ ಮಾಡ್ಕೋಬೋದು. ಕಲೆಕ್ಷನ್ಸ್ ಸಖತ್ತಾಗಿದೆ, ತುಂಬ ಇಷ್ಟ ನನಗೆ ಇವ್ರ ಹತ್ರ ಈ ವೆರೈಟೀಸ್ ಎಲ್ಲ. ಎಸ್ ಸರ್.
ಇದನ್ನ ಹಾಕ್ಲಾ, ಇದನ್ನ ಹಾಕ್ಲಾ, ಇದನ್ನ ಹಾಕ್ಲಾ, ಇದನ್ನೇ ಹಾಕ್ಬಿಡೋಣ ಮೇಡಮ್.
ಹಾಂ ಸರ್, ಇಲ್ಲ ಎಲ್ಲ ಕಲೆಕ್ಷನ್ಸು ಚೆನ್ನಾಗಿದೆ.
ಒಂದಕ್ಕೆ ಸಖತ್ತಾಗಿದೆ. ಈ ಸಲ ಇದನ್ನು ತೋರಿಸೋಣ, ಅದನ್ನು ತೋರಿಸೋಣ ಮೇಡಮ್. ನೋಡಿ, ಈ ಸಲ ನಾನು ನಿಮಗೆ ಬರೀ ತೌಸಂಡ್ ಸಿಕ್ಸ್ ಹಂಡ್ರೆಡ್ ರುಪೀಸ್ ರೇಂಜಲ್ಲಿ ಒಂದು ಬ್ಯೂಟಿಫುಲ್ ಸಾರಿ ಕೊಡ್ತಾ ಇದ್ದೀನಿ ಮೇಡಮ್.
ಹಾಂ ಹಾಂ
ಸಾವಿರದ ಆರುನೂರು ರೂಪಾಯಿ ರೇಂಜಲ್ಲಿ ಸಖತ್ತಾಗಿರೋ ಐಟಮ್ ಮೇಡಮ್, ಎವ್ವಿ ಐಟಮು. ಇದರಲ್ಲಿ ಸೆಂಟ್ರ್ ಪ್ರಿಂಟ್ ಕೂಡ ಸಿಕ್ಬಿಡುತ್ತೆ ನಿಮಗೆ. ಕ್ಲಾತ್ ಸಖತ್ತಾಗಿದೆ ಮೇಡಮ್ ನೋಡಿ, ಸಾವಿರದ ಆರುನೂರು ರೂಪಾಯಿ ರೇಂಜ್ಗೆ ಪ್ರಿಂಟ್ಗಳು ನೋಡಿ ಮೇಡಮ್ ಹೆಂಗಿದೆ, ಒಂದಕ್ಕಿಂತ ಒಂದು ಸೂಪರ್.
ಹ್ಞೂ ಪ್ರಿಂಟು ಇದೆ, ಪ್ಲೈನು ಇದೆ.
ಎಲ್ಲ ಹೊಸ ಟೈಪ್ಸ್, ಪ್ಲೈನ್ ಎರಡು ಟೈಪ್ ಇದೆ ನಿಮಗೆ.
ನಿಮಗೆ ಯಾವ ಥರ ವೆರೈಟೀಸ್ ಬೇಕೋ ನೀವು ಬಂದು ಪರ್ಚೇಸ್ ಮಾಡ್ಕೋಬೋದು.
ಹೌದು, ಕ್ಲಾತ್ ಅಂತೂ ಹೆವಿ ಕ್ಲಾತ್ ಮೇಡಮ್ ಇದು.
ಚೆನ್ನಾಗಿದೆ ಸ್ಯಾರೀಸ್ಗಳೆಲ್ಲ. ನಂಗೆ ಎಲ್ಲ ಸ್ಯಾರೀಸ್ಗಳು ಇಷ್ಟ ಆಯಿತು. ಲೈಕ್ ನಿಮಗೆ ಯಾವುದಾದ್ರು ಕಲರ್ಸ್ ಇಷ್ಟ ಆಗಿ ನಿಮಗೂ ಯಾವುದಾದ್ರು ಸೀರೆ ಇಷ್ಟ ಆಯಿತು ಅಂದರೆ ನೀವು ಕೂಡ ಬಂದು ವಿಸಿಟ್ ಮಾಡಿ ಪರ್ಚೇಸ್ ಮಾಡ್ಕೊಳ್ಳಿ. ಒಳ್ಳೆ ಡಿಸೈನ್ಸ್ ಆ್ಯಂಡ್ ಒಳ್ಳೆ ವೆರೈಟಿ ಇದೆಲ್ಲ ಬಂದುಬಿಟ್ಟು. ಸೊ ನಿಮಗೆ ಲೈಕ್ ಯೂಶಲಿ ಸುಬ್ಬಲಕ್ಷ್ಮಿ ಸಿಲ್ಕ್ಸಲ್ಲಿ not only border sari, ನಿಮಗೆ ಈ ಥರ ಆರ್ಟ್ ಸಿಲ್ಕ್ ಸ್ಯಾರೀಸ್ಗಳೆಲ್ಲ ಕೂಡ ಸಿಕ್ಬಿಡುತ್ತೆ.
ಕಲರ್ ನೋಡಿ ಮೇಡಮ್ ಎಷ್ಟು ಚೆನ್ನಾಗಿದೆ.
ಸೊ ಯಾರಿಗಾದ್ರೂ ಈ ಕಲೆಕ್ಷನ್ಸ್ ಇಷ್ಟ ಆಯಿತಾ ನೀವು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ನೋಡಿ, ಒಂದಕ್ಕಿಂತ ಒಂದು ಸಖತ್ ಮೇಡಮ್ ಸಾವಿರದ ಆರುನೂರು ರೂಪಾಯಿ madam, thousand six hundred rupees.
ಎಷ್ಟು ಸರ್ ಇದ್ರ ಪ್ರೈಸ್? Thousand six hundred.
ನೋಡಿ ಮೇಡಮ್ ಹೆಂಗಿದೆ ಸಾರಿ, ಒಂದಕ್ಕಿಂತ ಒಂದು ಸೂಪರ್ ಇದೆ. ಕ್ಲಾತ್ ಅಂತೂ ರಿಯಲಿ ಹೇಳ್ತೀನಿ, ನೀವು ಬಂದು ಕ್ಲಾತ್ನ ಟಚ್ ಮಾಡಿದ್ರೆ ತುಂಬ ಖುಷಿ ಪಡ್ತೀರ, ಅಷ್ಟು ಚೆನ್ನಾಗಿದೆ ಸಾರಿ. ಬನ್ನಿ ಖರೀದಿ ಮಾಡಿ. ತೌಸಂಡ್ ಸಿಕ್ಸ್ ಹಂಡ್ರೆಡ್ ರುಪೀಸ್ಗೆ ಬ್ಯೂಟಿಫುಲ್ ಸಾರಿ. ನೋಡಿ ಈಗ ನೆಕ್ಸ್ಟ್ ಒಂದು ಬನಾರಸ್ ಸಾರಿ ಕೊಡ್ತಾ ಇದ್ದೀನಿ ಮೇಡಮ್.
Wow,
Banaras ಸಾರಿ ಸಖತ್ತಾಗಿದೆ ಐಟಮು. ಬೆಲೆ ಬಂದು ಮೇಡಮ್ ನಿಮಗೆ ಇದು ಸಾವಿರದ ಎಂಟುನೂರು ರೂಪಾಯಿ madam.
thousand eight hundred.
Thousand eight hundred ರುಪೀಸಲ್ಲಿ Banaras soft cloth.
Super ಆಗಿದೆ ಸರ್.
ಕಲರ್ಸ್ಗಳು ನೋಡಿ ಮೇಡಮ್, ಇನ್ನೂ ನೀವು ಇನ್ನೂ ಖುಷಿ ಆಗ್ಬಿಡ್ತಾರೆ, ಅಷ್ಟು ಚೆನ್ನಾಗಿದೆ ಕಲರ್ಸ್ಗಳು ನೋಡಿ.
ಹ್ಞೂ
ಒಂದಕ್ಕಿಂತ ಒಂದು ಸೂಪರ್ ಕಲರ್ಸ್ ನೋಡಿ, ಮಸ್ತಿದೆ ಕಲರ್ಸು, ಕಾಂಬಿನೇಷನ್ಸು, ಡಿಸೈನ್ಸು ಎಲ್ಲ ಸೂಪರ್ ಆಗಿದೆ ನೋಡಿ.
ಹ್ಞೂ
ನೋಡಿ ಇದೆಲ್ಲ ಬಂದು ನಿಮಗೆ ಸಾವಿರದ ಎಂಟುನೂರು ರೂಪಾಯಿ ರೇಂಜಲ್ಲಿ beautiful Banaras saris.
Yes, so friends, ಯಾರಿಗಾದ್ರು ಬೇಕಂದರೆ ಈ ಬನಾರಸ್ ಸ್ಯಾರೀಸ್ಗಳನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. The best collections ಇದಾಗಿರುತ್ತೆ.
Yes madam, ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಸಾವಿರ ರೂಪಾಯಿಂದ ಸ್ಟಾರ್ಟ್ ಮಾಡಿ ಎರಡು ಸಾವಿರ ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ನ ತೋರಿಸಿ ಪ್ರತಿ ದಿವಸ ವಿಡಿಯೋ ಅಪ್ಲೋಡ್ ಮಾಡ್ತಾ ಇರ್ತೀವಿ. ದಯವಿಟ್ಟು ನೋಡಿ, ಬಂದು ನಮಗೂ ಕೂಡ ಹಾಗೆ ಆಶೀರ್ವಾದ ಮಾಡಿದ್ದ ಕೇಳ್ಕೊಳ್ತಾ ಇವತ್ತಿನ ವಿಡಿಯೋ ನಾನು ನಿಮಗೆ ಮುಗಿಸ್ತಾ ಇದ್ದೀನಿ.
Thank you so much sir.